ಶಾಲೆ ಕಲ್ತಿಲ್ಲ, ಶಾಲೆಗೆ ಹೋಗಾಗ ನಮ್ಮ ಅಪ್ಪ ರೊಕ್ಕ ಕಳ್ಸ್ಯಾರ, ಮನೆಗೆ ಓಡೋಡೆ ಬಂದು ಕುತ್ಕೊತಿದ್ವಿ.
ಹ್ಮ್. ಯಾಕ ಯಾಕೆ ಶಾಲೆಗೆ ಹೋಗಿಲ್ಲ?
ಹೊಡಿತಾರ ಮೇಷ್ಟ್ರು ಅಂತ ನಾ ಏ ಹೆಬ್ಬಟ್ಟು
ಸೈನ್ ಮಾಡಕ್ಕೂ ಬರಲ್ಲ. ಮತ್ತೆ ಶಾಲೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋಗಿದ್ದೆ.
ಹ್ಞೂ ಸುಳ್ಳು ಹೇಳಿ ಹೊಲ್ದಾಗ ಹೋಗಿ ಕುತ್ಕೊತಿದ್ವಿ.
ನಿಮ್ಮ ಮನೆಯವ್ರಿಗೆ ಏನಂತ ಕರಿತಿದ್ದೆ ನೀನು?
ಹ್ಮ್ ಬರ್ರಿ ಹೋಗ್ರಿ ಅಂತಿದ್ವಿ.
ಆ?
ಬಡತ್ಲಾಗ ನೆನ್ಕೈತಿ, ಬಡತ್ಲಾಗ ನೆನ್ಕೈತಿ. ಬಡವನೆಂಬ ಪಾಲಿಸ ಎಣ ನುಡಿಬಿಳೇನ್ ಲಾಲಿಸ, ಅಂಗನಾನ ಸಂಗ ಜಗಟ ನಿಜ ಪೂಜ ನಿತಗೆ ಮಂಗಳ.
ಅಡ್ಗೆ ಯಾವ್ದು ಇಷ್ಟ ನಿನಗೆ? ಊಟ ಎಲ್ಲದೂ ಅಲ್ಲ, ಅದ್ರಾಗೆ ಯಾವ್ದು ಇಷ್ಟ ಅಂತ?
ಎಲ್ಲದೂ ಇಷ್ಟ.
ಚಿಕನ್ ಇಷ್ಟ. ಚಿಕನ್ ಇಷ್ಟನಾ?
ಚಿಕನ್ ಇಷ್ಟ.
ಎಲ್ರಿಗೂ ನಮಸ್ಕಾರ. eedina ಡಾಟ್ ಕಾಮ್ ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಸಹ್ಯಾದ್ರಿ ನಾಗರಾಜ್. ಇವತ್ತು ನಾವು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಸೀಮೆಯ ಕನ್ನಡದ ವಿಡಿಯೋವನ್ನು ನೋಡ್ತಾ ಇದ್ದೀವಿ. ತುಂಗಭದ್ರಾ ನದಿಯ ತೀರದಲ್ಲಿರ್ತಕ್ಕಂಥ ಹರಗನಹಳ್ಳಿ ಅನ್ನೋ ಪುಟ್ಟ ಊರಿನ ಹಿರಿಯಮ್ಮ ಮತ್ತು ಸಂಗಡಿಗರನ್ನು ಅದೇ ಊರಿನ ರಾಧಾ ಹರಗನಹಳ್ಳಿಯವರು ಮಾತಾಡಿಸಿದ್ದಾರೆ. ತಪ್ಪದೆ ವಿಡಿಯೋ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆಯೇ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ತಿಳಿಸಿ. ನಮಸ್ಕಾರ, ಮತ್ತೆ ಸಿಗೋಣ.
ಅಜ್ಜಿ, ನಿನ್ನ ಹೆಸರೇನು?
ನನ್ನ ಹೆಸರು ಹಿರಿಯಮ್ಮ,
ಅಂದ್ರೆ ತವ್ರ ಮನೆ ಯಾವ ಊರು?
ಬಿರ್ಗನಹಳ್ಳಿ.
ಹಾಡೆಲ್ಲ ಯಾವಾಗಿಂದ ಕಲ್ತಿದ್ ನೀನು?
ನಾವು ಸಣ್ಣದಿದ್ದಂಗ ಹೊಲ್ಕ್ ಹೋಗಿದ್ವಾ.
ಹ್ಮ್.
ಹೊಲ್ಕ್ ಹೋದಾಗ ಜೊತೆ ಜೊತೆಲಿ ಹೆಂಗ್ಸ್ರು ಹೆಣ್ಮಕ್ಳು ಕುತ್ಕೊಂಡ್ ಪ ನಾ ಕೆಲಸ ಮಾಡ್ಕೊಂತ ಪದ ಹೇಳ್ತಿದ್ವಿ.
ಯಾವ್ಯಾವ ಥರದ ಹಾಡು ಹೇಳ್ತೀಯಾ?
ಆ ಇದೇ ಹೇಳ್ತಾನಲ್ಲ, ಹೇಳಿದ್ನಲ್ಲ ಅಂತವೆ.
ಯಾವ್ಯಾವ ಥರದ ಹಾಡು ಹೇಳ್ತೀಯಾ? ಎಲ್ಲ ಸೋಬಾನೆ. ಹ್ಮ್. ಸೋಬಾನೆ.
ಹ್ಞೂ ಶೋಭಾನ ದೇವ್ರು ಮಾಡ್ದವು.
ಹ್ಮ್. ಹ್ಮ್.
ಹ್ಞೂ
ಮತ್ತೆ ಮದ್ವೆ ಯಾವಾಗಾಯ್ತು?
ಮದುವೆ ಬಾ ಮದುವೆ ಆಗಿ ನಮ್ಮ ಮದುವೆ ಆಗಿ ಈಗ ಎಮ್ ಅರವತ್ತು ವರ್ಷ ಆಕತನವ. ಮ ಇದು ಮದುವೆ ಆದ್ಮೇಲೆ ಇಲ್ಲಿ ಬಂದದ್ದೇ ಮೂವತ್ತು ವರ್ಷ ಆಗೈತಿ.
ಹ್ಮ್.
ಇಲ್ಲಿ ಬಂದು ಮೂವತ್ತು ವರ್ಷ.
ಹಾ, ಈಗ ಯಾರ್ಯಾರು ಇದ್ದೀರಿ ಮನೇಲಿ?
ನಮ್ಮ ಮನ್ಯಾಗ ನಾ ನನ್ನ ಜೊತೆಗೆ ನಮ್ಮ ನಾವು ಅಕ್ಕ ತಂಗಿಯರು ಮೂವರು, ಅಣ್ಣರು ಐದು ಜನ, ಅಣ್ಣ ತಮ್ಮಳು.
ಹಾ, ನಿನ್ ಜೊತೆಗೆ? ಹಾ. ಹ್ಮ್.
ಹ್ಞೂ
ಅವ್ರನ್ನೆಲ್ಲ ಎಲ್ಲೆಲ್ಲಿ ಕೊಟ್ಟಿದ್ದಾರೆ? ಯಾವ?
ಹ್ಞೂ ಅವ್ರನ್ನ ಬಸವಣ್ಣ ಕೊಬ್ಬಕ್ಕೆ ಕೊಟ್ಟತೆ, ಬೀರ್ಗಡ್ಡೆ ಬೇಕು ಕೊಟ್ಟತೆ.
ಹ್ಮ್. ಅವಾಗೆಲ್ಲ ನೀವು ತವ್ರ ಮನೆ ಕೂಲಿ ಮಾಡ್ತಿದ್ರಾ? ಎಷ್ಟು ರೂಪಾಯಿಂದ ಕೂಲಿ ಮಾಡಿದ್ಯ ಅಜ್ಜಿ?
ಹ್ಞೂ ಒಂದು ರೂಪಾಯಿಂದ ಕೂಲಿ ಮಾಡ್ತಿದ್ವಿ.
ಒಂದ್ ರೂಪಾಯಿಂದ.
ಒಂದು ರೂಪಾಯಿಂದ ಎರಡು ರೂಪಾಯಿಂದ ಮೂರು ರೂಪಾಯಕ್ಕೆ. ಈಗ ದುಬಾರಿ.
ಹ್ಮ್. ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬರ್ತಿದ್ದಿ ಕೆಲ್ಸಕ್ಕೆ?
ಈಗೆಲ್ಲ ಒಂದಿಷ್ಟು ಎಷ್ಟೊತ್ತಿಗೆ ಹೋಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಐದು ಗಂಟೆಗೆ ಬರ್ತಿದ್ವಿ.
ಒಂದ್ ರೂಪಾಯಿಗೆ.
ಹ್ಞೂ ಒಂದು ರೂಪಾಯಿಗೆ.
ಒಂದ್ ರೂಪಾಯಿ ಕೂಲಿ ಮಾಡಿ.
ಅಲ್ಲೆಲ್ಲ ಹೆಂಗೆ ಅಂದ್ರೆ ಕೆಲಸ, ಎಂತೆಂತ ಕೆಲಸ ಮಾಡ್ತಿದ್ರಿ?
ನಾಟಿ ಹಚ್ಚೋದು, ಕಳೆ, ನಾಟಿ ಕಳೆ, ಹ್ಞೂ ಬದ್ಲ ಕಳೆ.
ಹಾ. ಹ್ಮ್. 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 ಅಲ್ಲೆಲ್ಲ ಯಾವ ಹಬ್ಬ ಜೋರ್ ಮಾಡ್ತೀರಿ ತವ್ರ ಮನೆಗೆ?
ನಮ್ಮ ಮನೆಗೂ ನಮ್ಮ ಭಾರಿ ಕಷ್ಟ ಮಾಡಿದ್ರು. ಕಷ್ಟ ನಿಶ್ಚಿತಾರ ಅಂದ್ರೆ ನಮ್ಮ ಮನೆಗೆ ಇಷ್ಟು ಒಟ್ಟು ಬೆಲೆ ಇಲ್ಲ.
ಹ್ಮ್.
ಈಗ ಇತ್ತಿತ್ಲಾಗ ಒಂಚೂರು ನಮ್ಮ ಅಣ್ಣಾರು ಯಾವ ಪಲ್ ಬದ್ರಕ್ ಬಂದ್ರೆ ಪಾಡಾಗಿದ್ರು.
ಹ್ಮ್. ಅಣ್ಣ ತಮ್ಮಂದ್ರೆಲ್ಲ?
ಹ್ಮ್ ಅಣ್ಣ ತಮ್ಮ ಮತ್ತೆ ಬೇರೆ ಆದ್ರಲ್ಲ ಅವ್ರು.
ಹ್ಮ್.
ಓಟ್ರು ಮದುವೆ ಆದ್ರು ಬೇರೆ ಆದ್ರು.
ಹ್ಮ್.
ಅವ್ರವ್ರ ಮನೆ ಅವ್ರವ್ರ ಮನ್ಯಾಗ ಅದಾರ.
ತೇರಹಬ್ಬ ಎಲ್ಲ ಚೆನ್ನಾಗ್ ಮಾಡ್ತೀರಲ್ಲ ನೀವು ತವ್ರ ಮನೆಗೆಲ್ಲ?
ಹ್ಮ್ ಹ್ಮ್ ತವ್ರ ಮನೆ.
ಹ್ಮ್. ಅಲ್ಲೆಲ್ಲ ಎಲ್ಲ ಹೆಂಗ್ ಹೆಂಗ್ ಕೆಲಸ ಮಾಡ್ತಿದ್ರು ಮನೆಯವರೆಲ್ಲ ಹೋಗಿ?
ಅವ್ರ ಅದ್ ಬೆಸೆ ಮಂದಿ ಮಂದಿ ನೆರವರೇ ಊರೊಳ ಹೊಲನ ಹಿಡ್ಕೊಂಡು ಹೊಲ ಮಾಡಿದ್ರು.
ಅಣ್ಣ ತಮ್ಮರೆಲ್ಲ ಸೇರ್ಕೊಂಡು.
ಅಣ್ಣ ತಮ್ಮರು ಈಗ ಕೂಡಿದ್ದಾಗ ಬೇರೆ ಆದ್ಮೇಲೆ ಅವ್ರವ್ರ ಅವ್ರವ್ರ ಅವ್ರ ಅವ್ರ ಇಷ್ಟ ತಲ್ದಂಗೆ ಹೊಡ್ಕೊಂತಾರ.
ಹಾ. ಹಾ. ಈಗೆಲ್ಲ ಜಮೀನೆಲ್ಲ ಐತಾ ತವ್ರ ಮನೆಗೆ?
ಅವ್ರಿಗೆ ಭಾಳ ಎಲ್ಲ ಕಡಮ
ಹ್ಮ್. ಸ್ವಲ್ಪ.
ಒಂದ್ ಎರಡು ಎಕ್ರೆ.
ಹಾ.
ಹ್ಮ್ ಅವ್ರು ಐದು ಜನ ಇರೋದು.
ಈಗ ಅವರೆಲ್ಲ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ ಅಣ್ಣ ತಮ್ಮಂದ್ರು?
ಅಣ್ಣ ತಮ್ಮ ಕೂಲಿ ಮಾಡ್ತಾರೆ.
ಹ್ಮ್.
ಈ ಕೂಲಿ ಮಾಡ್ತಾರೆ, ಇದ್ದಿದ್ದು ಒಂದ್ ಎಕ್ರೆ ಮಾಡ್ಕೊಂತ ಒಂದಿಟ ಹಂಚ್ಕೊಂತಾರ ನಾಲ್ಕು ಐದು ಜನ, ಅದನ್ನ ಮಾಡ್ಕೊಂಡು ಕೂಲಿ ಹೋಗ್ತಾರೆ.
ಹ್ಮ್. ಇಲ್ಲಿ ಗಂಡ ಮನೆಗೆ ಎಲ್ಲ ಚೆನ್ನಾಗದೀಯಾ?
ಹ್ಮ್ ನಾನ್ ಚೆನ್ನಾಗದನ್ ಇಲ್ಲಿ.
ಏನ್ ಮಾಡ್ತಿದ್ರು ನಿಮ್ಮ ಮನೆಯವರು? ಏನ್ ಕೆಲಸ ಮಾಡ್ತಿದ್ರು?
ನಮ್ಮ ಮನ್ಯಾಗ ಹೊಲ ಮಾಡ್ತಿದ್ರು.
ಹ್ಮ್.
ಹೊಲ ಮಾಡೋದ್ ಬಿಟ್ರು ಮತ್ತೆ ಕಾಯಿಲೆ ಬಂತ ಅಟಕ್ಕೆ ಹೊಲ್ಕ ದಾವಣಗೆರೆ ಸೇರ್ಕೊಂಡ್ರು.
ಹ್ಮ್. ಏ ಏನ್ ಕಾಯಿಲೆ ಬಂದಿತ್ತು?
ದಾವಣಗೆರೆ ಕ್ಯಾನ್ಸರ್
ತೋರ್ಸಿಲ್ಲ ಆಸ್ಪತ್ರೆಗೆಲ್ಲ ಎಲ್ಲ?
ಆಸ್ಪತ್ರೆಯಿಂದೆಲ್ಲ ಬಂದು ಇಲ್ಲಿ ಮಣ್ಣಾಗಿದ್ದು.
ಹ್ಮ್. ಯಾವಾಗ ಕೊನೆ ಗೊತ್ತಾತಾ?
ಹ್ಮ್ ಹ್ಮ್
ಹ್ಮ್, ಲಾಸ್ಟಿಗೆ. ಮತ್ತೆ ಹಾಡು ಯಾವ್ದಾವ್ದು ಹೇಳ್ತೀಯಾ? ಒಂದೆರಡು ನೆನಪಿದ್ರೆ ಹೇಳು.
ಎತ್ತನ ನೆನೆಯಾಕೆ ಒತ್ತು ತಣ್ಣೆ ಬೇಕೆ, ಮೊತ್ತಲ ತುಂಬ ಹಣ್ಣ ಬೇಕೆ, ಮೊತ್ತ ಹೂವ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ, ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ, ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮೊಗ್ಗ ತಂದೇನಿ ಬಾರೆ. ಎತ್ತವನ ನೆನೆಯಾಕೆ ಒತ್ತು ತಣ್ಣೆ ಬೇಕೆ, ಮೊತ್ತಲ ತುಂಬ ಹಣ್ಣ ಬೇಕೆ, ಹೂವ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ, ಸಿರಿಗೇರಿ ಬೆಟ್ಟದ ಶಿವನೇರಿ ಹಠದ ಮಗ್ಗ ತಂದೇನಿ ಬಾರೆ. ಮೊತ್ತಲಾಯೆ ತುಂಬ ಹಣ ಕರ್ಗ ನಳ್ಳೆ ಚೌಡ ನೆನೆಯಾಕೆ ಮಾನ ಬೇಕೆ, ಹೂವ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ, ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ, ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ. ಅಡದವನ ನೆನೆಯಾಕೆ ಬಾಳೆ ಎಣ್ಣೆ ಬೇಕೆ, ಜೋಳಿಗೆ ತುಂಬ ಬೇಕೆ ಹೂವ ತಂದೇನಿ ಬಾರೆ,
ಹೂವ ತಂದೇನಿ
ಬಾರೆ ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ. ತೊಳೆಗೆ ತಂಬಾಳ ಬೇಕರ್ಗ ನಳ್ಳೆ ಚೌಡ ನಿನ್ ಯಾಕೆ ಮಾನ ಬೇಕೆ? ಹೂವ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ. ಬಡವರ ಮನೆಯಾಗ ಸಡಗರ ನಿನ್ನೆ ನೋವ ಬಡವರಳೈನ ಮನೆಯಾಗ ಹೂವ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟದ ಮಗ್ಗ ತಂದೇನಿ ಬಾರೆ, ಹೂವ ತಂದೇನಿ ಬಾರೆ ಸಿರಿಗೇರಿ ಬೆಟ್ಟದ ಶಿವನೇರಿ ತೋಟ ಮಗ್ಗ ತಂದೇನಿ ಬಾರೆ. ಹತ್ತಲಾರದ ಗೊಡ್ಡ ತೆಳೆ ಗೋತಮ್ಮ ಅತಿ ನೋಡಳೆ ಭಗತರ್ನ ಕೂಗಲೇ ನೋವ ತಾಯೇ,
ಕರಿಯಲೇನೆ,
ಕೂಗಲೇ ನೋವ ತಾಯೇ ಕರಿಯಲೇನೆ. ಅತ್ತೇನೆ ನೋಡಾಳೆ ಭಗತರನ ಗೋತಮ್ಮ ದೂರದ ಭಕ್ತರು ಬರುತ್ತಾರೆ, ಕೂಗಲೇ ನೋವ ತಾಯಿಯ ಕರಿಯಲೇನೆ, ಕೂಗಲೇ ನೋವ ತಾಯಿಯ ಕರಿಯಲೇನೆ. ನೂರಾಲ ಬಾಗತಾರ ಬರುವರೆ ಗೋತಮ್ಮ ಪೊರಸೆದ್ದೆ ಕೈಯ ಮುಗುದಾರೆ, ಕೂಗಲೇ ನೋವ ತಾಯೇ ಕರಿಯಲೇನೆ, ಕೂಗಲೇ ನೋವ ತಾಯೇ ಕರಿಯಲೇನೆ. ಹತ್ತಲಾರದ ಹತ್ತಲಾರದ ಬಂಡೆ ಹೊತ್ತಾನೆ ಪರೋ ಸಣ್ಣ ಅತಿ ನೋಡನೆ ಬಗುತರ್ನ ಕೂಗಲೇ ನೋವ ತಾಯೇ ಕರಿಯಲೇನೆ, ಕೂಗಲೇ ನೋವ ತಾಯೇ ಕರಿಯಲೇನೆ. ದೂರಲ ಬಾಗತಾರ ಬರುವರ ಪರೋ ಸಣ್ಣ ನಡೆದ್ದೆ ಕೈಯ ಮುಗುದಾರೆ, ಕೂಗಲೇ ನೋವ ತಾಯೇ ಕರೆಯಲೇನೆ, ಕೂಗಲೇ ನೋವ ತಾಯೇ ಕರಿಯಲೇನೆ.
ದೊಡ್ಡೋರ ಮನೆಯಾಗ ಗದ್ದಲ ನಿನ್ನೆ ನೋವ, ದೊಡ್ಡ ನಮ್ಮಣದ ಮನೆಯಾಗ ಕೂಗಲೇ ನೋವ ತಾಯೇ ಕರೆಯಲೇನೆ, ಕೂಗಲೇ ನೋವ ತಾಯೇ ಕರೆಯಲೇನೆ.
ಶಾಲೆಗೆ ಶಾಲೆಗೆ ಹೋಗಿಲ್ಲ ನೀನು?
ನಾನು ಹೋಗಿಲ್ಲವ, ಶಾಲೆ ಕಲ್ತಿಲ್ಲ.
ಯಾಕ?
ಶಾಲೆಗೆ ಹೋಗಾಗ ನಮ್ಮ ಅಪ್ಪರ ತುತ್ಕೊಂಡ ಕಳ್ಸ್ಯಾರ, ಮನೆಗೆ ಓಡೋಡೆ ಬಂದು ಕುತ್ಕೊತಿದ್ವಿ.
ಹ್ಮ್. ಯಾಕ ಯಾಕೆ ಶಾಲೆಗೆ ಹೋಗಿಲ್ಲ?
ಹೊಡಿತಾರ ಮೇಟ್ರ ಅಂತ
ಸೈನ್ ಮಾಡಕ್ಕೂ ಬರಲ್ಲ.
ನಾ ಏ ಹೆಬ್ಬಟ್ಟು
ಮತ್ತೆ ಶಾಲೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋಗಿದ್ಯಾ?
ಸುಳ್ಳು ಹೇಳಿ ಹೊಲ್ದಾಗ ಹೋಗಿ ಕುತ್ಕೊತಿದ್ವಿ.
ಮತ್ತೇನ್ ಕೇಳ್ತಿರ್ಲಿಲ್ಲ ಏನೋ ನಿಮ್ಮವ್ವ ನಿಮ್ಮಪ್ಪ?
ಅದೇ ರಾತ್ರಿನೇ ಬಂದು ಹೊಡಿಯಾರು.
ಮತ್ತೆ ಹೊಡ್ತಾ ಹೊಡ್ತಾ ತಿಂತಿದ್ಯಾ ದಿನ? ಯಾರ್ಯಾರು ಹಂಗ್ ಮಾಡ್ತಿದ್ರಿ?
ನಮ್ಮ ತಾಯಿ ನಾನು,
ಇಬ್ರು ಅಕ್ಕ ಇಬ್ರು ಇಬ್ರು ಓದ್ಲಿಲ್ಲ.
ಗಂಗವ್ವ ನಾನು. ಅಕ್ಕಿ ಓದಿಲ್ಲ,
ತಮ್ಮ ತಮ್ಮ ಓದ್ತಾ?
ತಮ್ಮ ಓದ್ತ. ಅಯ್ಯ ಅಣ್ಣ ಅವ್ರು ಓದಿದಾರ, ತಮ್ಮರು ಈಗ ಗಂಡು ಮಕ್ಳು ಎಲ್ಲಾರು ಓದ್ಯಾರ.
ಹ್ಮ್.
ನಮ್ಮ ಮೂವರು ಹೆಣ್ಮಕ್ಳು ಓದಿಲ್ಲ.
ಸಂಬಳಕ್ಕೆ ಇಟ್ರಲ್ಲ, ಎಷ್ಟು ರೂಪಾಯಿಗೆ ಸಂಬಳಕ್ಕೆ ಇಟ್ರು ತಮ್ಮರ್ನ?
ಅವ್ವ ಮೂರ್ ಸಾವಿರ ಎರಡ್ ಸಾವಿರ ಹ್ಞೂ ವರ್ಷಕ್ಕೆ.
ವರ್ಷಕ್ಕೇನೋ ಬೇ? ಹ್ಮ್.
ಅದ್ರ ಮೇಲೆ ಇತ್ತಿತ್ಲಾಗಲ್ಲೇ ಮೂವತ್ತು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ಹಿಂಗೆ ಬಂತು.
ಸಾವಿರ. ಹ್ಮ್. ಹ್ಮ್. ಮನೆಗೆ ಬರ್ತಿದ್ರ? ಅಲ್ಲೇ ಕೆಲಸ ಮಾಡ್ಕೊಂಡು
ಅಲ್ಲೇ ಕೆಲಸ ಮಾಡಿ ಮನೆ ಬರೋದು ಮನೆ ಬರೋದು ಹ್ಞೂ ಹೋಗೋದು ಮಾಡೋದು ಮನೆಗೆ ಬರೋದು ಹೋಗೋದು.
ಬರೋದು ಹೋಗೋದು ಮಾಡ್ಕೊಂಡು. ಹ್ಮ್. ಸಣ್ಣರಿದ್ದಾಗ ಹೆಂಗೆ ಬಟ್ಟೆ ಗಿಟ್ಟೆ ಎಲ್ಲ ವರ್ಷಕ್ಕೊಂದ್ಸರಿ ಕೊಡಿಸ್ತಿದ್ರ?
ಅವರೇ ಕೊಡ್ಸಾರ ಬಟ್ಟೆ ನಮಗೆ.
ಅಲ್ಲ ನಿಮಗೆ? ಹ್ಮ್.
ಹ್ಞೂ ಕೊಡ್ಸಾರ ಬಟ್ಟೆ.
ವರ್ಷಕ್ಕೊಂದ್ಸರಿ. ಸಂತೆ ಗಿಂತೆ ಎಲ್ಲ ಯಾರು ಮಾಡೋರು?
ಹ್ಞೂ ವರ್ಷ ಆ ಹಿರೇ ಹಣ್ಣೊದ್ದೊಬ್ಬನು.
ಮನೆ ಮನೆಗೆ ಸಂತೆ ಗಿಂತೆ ಸಾರಿಗೆ ಅವರೇ ಮಾಡೋರ?
ಹ್ಞೂ ಹಿರೇ ಹಣ್ಣು ಮಾಡೋಣ.
ಹ್ಮ್. ನಿಮ್ಮೂರ್ ಹೆಂಗಿತ್ತು ನಿನಗೆ? ತವ್ರ ಮನೆ
ನಮ್ಮೂರು ತವ್ರ ಮನೆ ಹಂಗತ್ತು, ಇಲ್ಲಿ ಬಂದದ್ದು ಮತ್ತೆ ಇಲ್ಲಿ ಹಂಗೈತಲ್ಲ
ಯಾ ಯಾವ್ದು ಖುಷಿ ನಿನಗೆ?
ಎಲ್ಲದು ಆಟೆ. ತವ್ರ ಮನೆ ಮತ್ತೆ ಇಲ್ಲಿ ಇರ್ತಕ್ಕ ಮಾಡಿದ್ವಿ, ಹೌದು ಅನ್ನಕ್ ಬಂದ್ವಿ. ಇಲ್ಲಿ ಆಟೆ ಕಣ್ಣು ಕಳ್ಕೊಂಡು ಊದ ಅಂತ ಕುಂತದ್ಲು ಈಗ ಹಂಗೆ.
ಇಲ್ಲಿ ಯಾರ್ಯಾರು ಇದ್ರೆ ಗಂಡನ ಮನೇಲಿ? ಈಗ ಸದ್ಯಕ್ಕೆ ಒಬ್ಳೇ ಇದೀಯಾ?
ಒಬ್ಬಕ್ಕೆ ಅದ ನಾನೀಗ, ಇಲ್ಲಿ ಮಕ್ಕಳಲ್ಲ, ಒಬ್ಬಕ್ಕೆನ ಹೊಲ ಹಾಕಿದ್ದೀನಿ.
ಮಕ್ಕಳು ಇಲ್ಲ? ಹ್ಮ್, ಒಬ್ಳೆ. ಹೊಲ ಎಲ್ಲ ಯಾರು ಮಾಡ್ತಾರೆ? ಹೊಲ ಐತಾ? ಯಾರಿಗೆ ಹಾಕಿದೀಯ? ಬೇರೆಯವ್ರಿಗೆ ಹಾಕಿದ್ಯಾ? ಲಾವಣಿ ಹಾಕಿದೀಯಾ?
ಹಾಂ ಬೇರೆ ಹ್ಞೂ ಲೇವಣಿ ಹಾಕಿದ್ದೀನಿ.
ಹಾ. ಒಟ್ಟು ಹಿಂಗೆಲ್ಲ ಊರಾಗ ಏನಾರ ಕಾರ್ಯಕ್ರಮ ಇತ್ತು ಅಂದ್ರೆ ಹೋಗೋದು, ಆಡೋದು, ಮಾಡೋದು.
ಯಾವಾಗ ಹೇಳ್ತಿದ್ನವ, ಈಗ ಮೂರ್ ನಾಲ್ಕು ವರ್ಷ ಹೋಗಿಲ್ಲ ಊರ ಕಾಂದಿಲ್ಲ, ಯಾರು ಕರ್ದಿಲ್ಲ ನಮ್ಮನ್ನ.
ಯಾಕಂಗೆ ಮರ್ತ್ ಮರ್ತ್ಬಿಟ್ಟಿದ್ಯಾ?
ಏ ಯಾಕೆ ವಯಸ್ಸಿಗೆ ಮರ್ತದವೆ ಅಂತ ಮಾಯ ನಾ ಬರ್ದಲ್ಲವ, ನಾವ್ ಇಬ್ಬರ್ದಲ್ಲ ಅಂತ ಹೇಳ್ತವೆ.
ಅಲ್ಲ, ಮೈಕ್ ಸೆಟ್ ಹಾಕಿ ಎಲ್ಲರೂ ಜೋರ್ ಮಾಡ್ತಾರೆ, ನೀವು ಹೋಗೋದ್ ಕಡಿಮೆ ಮಾಡಿದ್ಯಾ.
ಹ್ಮ್ ಹಾ
ಲಾವಣ್ಯ ಅದಕ್ಕೆಲ್ಲ ಹೋಗಿದ್ದೀರ ಬೇ? ನೀವು ಮೂರು ಜನ ಆಡಿದ್ರಲ್ಲ?
ಹ್ಮ್ ಇವ್ರು ಆಡಿದಾರೆ.
ನಾನು ಹೋಗಿಲ್ಲ ಅಲ್ಲ, ಜ್ಯೋತಿ ಇದಕ್ಕೆಲ್ಲ ಹೋಗಿ, ಜ್ಯೋತಿ ಲಾವಣ್ಯ ವರ್ಷಕ್ಕೆಲ್ಲ ಆಡಿದ್ರಲ್ಲ.
ಹ್ಮ್ ನೀನ್ ಇದ್ದಿಲ್ಲ ಅವಡ ದೊಡ್ಡದ.
ಹೇಳು ಮುತ್ತು ತಂದೆನೋ ಹೇಳು.
ನಾನು ಅವಕ್ಕ ಬರೋದಿಲ್ಲಪ್ಪ.
ಮುತ್ತ ತಂದೆ ನವನ ಅಂದ ತಂಗಿ ಮೊಗೆನಲ್ಲಿರುವದ ತಂದ, ಒಂದೇ ವರ್ಣದ ಮತ್ತು ನಾಮದಲ್ಲಿ, ಒಂದೇ ವರ್ಣದ ಮತ್ತು ಓ ನಾಮದಲ್ಲಿ, ಎರಡೇ ವರ್ಣದ ಮತ್ತು ಎಡಭಾಗದಲ್ಲಿ ಇತ್ತು.
ತಂಗಿ ಒಂದೇ ವರ್ಣದ
ಮುತ್ತು ತಂದೆ ನವ
ಮುತ್ತು
ತಂಗಿ ಮೊಗೆನಲ್ಲಿರುವದನ ತಂದ. ಮೊತ್ತ ತಂದೆ ನವಾನಂದ ತಂಗಿ ಮೊಗೆನಲ್ಲಿರುವದನ ತಂದ. ಮೂರೇ ವರ್ಣದ ಮತ್ತು ಮನೋಸ್ಥಾನದಲ್ಲಿ, ಮೂರೇ ವರ್ಣದ ಮತ್ತು ಮನೋಸ್ಥಾನದಲ್ಲಿ ಇತ್ತು. ನಾಗವರ್ಣದ ಮತ್ತು ನಾಗ ಬಲ್ಲಗೆ ಗೊತ್ತು. ಮುತ್ತು ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದನ ತಂದ. ಮುತ್ತು ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದನ ತಂದ. ಐದೇ ವರ್ಣದ ಮತ್ತು ಸ್ಥಾನದಲ್ಲಿ ಇತ್ತು. ಐದೇ ವರ್ಣದ ಮತ್ತು ಬಚಂತನದಲ್ಲಿ ಇತ್ತು. ಆರೇ ವರ್ಣದ ಮತ್ತು ಅರಣ ಸ್ವಾಮಿಗೆ ಗೊತ್ತು. ಮುತ್ತು ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದನ ತಂದ. ಮುತ್ತು ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದನ ತಂದ.
ಏಳೇ
ವರ್ಣದ ಮತ್ತು ಏಗ ಬಲ್ಲಗೆ ಗೊತ್ತ. ಏಳೆ ವರ್ಣದ ಮತ್ತು ಏಗ ಬಲ್ಲಗೆ ಗೊತ್ತು. ಎಂಟೇ ವರ್ಣದ ಮತ್ತು ಮಂಟಪಸ್ಥಾನದಲ್ಲಿ ಇತ್ತು.
ಮುತ್ತು
ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದ ತಂದ.
ಮೂಗಿನಲ್ಲಿ
ಮುತ್ತು ಕಂಡೆ ನವ ನಾನಂದ ತಂಗಿ ಮೊಗೆನಲ್ಲಿರುವದನ ತಂದ.
ಮುತ್ತು ಮೂಗಿನಲ್ಲಿ ಒಂಬತ್ತರ್ಣದ ತುಂಬಿ
ವರ್ಣದ ತೊತ್ತು ತುಂಬಿ ತುಣುಕಾಡತಿತ್ತು. ಒಂಬತ್ತರ್ಣದ ಮತ್ತು ತುಂಬಿ ತುಣುಕಾಡತಿತ್ತು. ಹತ್ತೇ ವರ್ಣದ ಮತ್ತು ತತ್ವ ಬಲ್ಲವಗೆ ಗೊತ್ತು.
ಮುತ್ತು
ಕಂಡೆ ನವ ನಾನಂದ ತಂಗಿ ಮೂಗಿನಲ್ಲಿರುವದನ ತಂದ.
ಮೂಗಿನಲ್ಲಿ
ಮುತ್ತು ಕಂಡೆ ನವ ನಾನಂದ ತಂಗಿ ಮೂಗಿನಲ್ಲಿರುವದನ ತಂದ.
ಮುತ್ತು ಹನ್ನೊಂದರ್ಣದ ಹನ್ನೊಂದೇ ಹನ್ನೊಂದೇ
ಮುತ್ತು ತುಂಬಿ ತುಳ್ಕಾಡ್ ಹ ಅನ್ನಂದರಳಾದ ಮತ್ತು ಪಲ್ಲಂಗ ನನಗೆ ಗೊತ್ತು, ಅನ್ನಂದರಳಾದ ಮತ್ತು ಪಲ್ಲಂಗ ನನಗೆ ಗೊತ್ತು, ಅಂಡೇನವ ನಾನಂದ ತಂಗಿ ಮೊಗಿನಲ್ಲಿರುವದ ತಂದ, ಮುತ್ತ ಕಂಡೇನವ ನಾನಂದ ತಂಗಿ ನಲ್ಲಿರುವದ.
ಮುಂದು ಕಂಡೆ ಮುತ್ತು ಮುಗಿನಲ್ಲಿ ತಂದ.
ನಿಮ್ಮ ಮನೆಯವ್ರಿಗೆ ಏನಂತ ಕರಿತಿದ್ದೆ ನೀನು?
ಆ ಬರ್ರಿ ಹೋಗ್ರಿ ಅಂತಿದ್ವಿ.
ಆ
ಬಡತ್ಲಾಗ ನೆನ್ಪೈತಿ.
ಹೇಳವೇ, ಏನಂತ ಕರಿತಿದ್ದೆ?
ತಡಿ ಪದ ಹೇಳಕ್ ನಾನು ಅದ್ನೇನು ಬರ್
ಪದ ಆಮೇಲೆ ಹೇಳಂತ ಹೇಳು, ನೆನಪು ಮಾಡ್ಕೊಂಡು ಏನಂತಿದ್ದೆ?
ಏನಂತಿದ್ದೆ? ಬರ್ರಿ ಹೋಗ್ರಿ ಅಂತಿದ್ದೆ.
ಅವ್ರ ಅಜ್ಜ ಏನಂತ ಕರೆಯೋದು ನಿನಗೆ?
ಇರ್ಗೆ ಅಂತ ಕರೆಯೋದು.
ಇರ್ಗೆ ಅಂತ ಕರೆಯೋದು.
ಹ್ಮ್ ಅದಾಗ ಹ್ಮ್ ಚೆನ್ನಾಗಿ.
ಹ್ಮ್ ಚೆನ್ನಾಗ್ ನೋಡ್ಕೊ ಚೆನ್ನಾಗ್ ನೋಡ್ಕೊಂತಿತ್ತ? ಹ್ಮ್
ನಾನು ಓದ್ತಾಗ ಎಲ್ಲಾರ ಹೋಗ್ಲಿ, ನಾನು ಒಂದ್ ಗುಟ ಬರೋ ಬಾಲ್ಗಾಸ ಹಂಗ ಇರ್ಲಿಲ್ಲ.
ಹ್ಮ್ ಜೊತೆಗೆ ಬಿಟ್ಟಿರ್ತಿರ್ಲಿಲ್ಲ ಜೀವ. ಹ್ಮ್ ಎಲ್ಲಿ ತಾವು ಈ ಗಂಡ ಮನೆ ಬಂದ್ಮ್ಯಾಗ ಎಷ್ಟ್ ಮಾರಿ ಹಬ್ಬ ಮಾಡಿ ಇಲ್ಲಿ?
ಮೂರಲ್ಲ
ಅಷ್ಟೇ?
ಮೂರು ಒಂದ್ ಫಸ್ಟ್ಗೆ ಆದಾಗ ಇದ್ರು, ಈಗ ಎರಡ್ ಪಟ್ಟ ಆದಾಗ ಇದ್ಲ.
ಇಲ್ಲ.
ಹ್ಮ್ ಅವ್ರ ಯಜಮಾನ್ ಒಂದ್ ಫಸ್ಟ್ಗೆ ಚೋಡೋನಬ್ದಾಗಿದ್ರು.
ಫಸ್ಟಿಗೆ ಚೋಡೋಣದ್ದಾಗಿ ಎರಡನೇ ಚೂಡೋಣದ ನಮ್ಮ ಮನೆಗೆ ಇದ್ದಿಲ್ಲ.
ಹ್ಮ್ ನಿಮ್ಮ ಮನ್ಯಾಗ ಇದ್ದಿಲ್ಲ.
ಹ್ಮ್ ಮೂರೇ ಹಬ್ಬ ನೋಡಿರೋದು ಹಂಗಾರೆ.
ಹ್ಮ್
ಮದುವೆಗೆ ಎಷ್ಟು ವರ್ಷ ಆಯ್ತು? ಮೂವತ್ತು ವರ್ಷ ಆತಲ್ಲ ನಿಜ? ಮೂವತ್ತು ವರ್ಷ, ಐವತ್ತು, ನಲ್ವತ್ತು, ಐವತ್ತು.
ಜಾಸ್ತಿ ಆಗೈತೆ, ನಲ್ವತ್ತು ವರ್ಷ ಆಗೈತೆ, ನಲ್ವತ್ತು ವರ್ಷ. ಹ್ಮ್
ನಮ್ಮ ಮದುವೆಗಿಂತ ಮುಂದಾಗಿತ್ತು.
ಅವತ್ತು ಐವತ್ತು ವರ್ಷ ಅಂದೆ ನೀನು. ದೌಡಾಗಿತ್ತು.
ನಮ್ಗೆ ಅವ್ರ ಮುಗಿಗಿಂತ ಮುಂಚೆ ನಮ್ದಾಗಿತ್ತು. ನಮ್ಮ ಮದ್ವೆ ಆದ್ಮೇಲೆ ಅವ್ರ ಮದ್ವೆ ಆತು.
ಹ್ಮ್ ಈಗ ಗಂಡೋಗಿ ಮೂವತ್ತು ವರ್ಷ ಆಯ್ತಾ?
ಹ್ಞೂ ಮೂವತ್ತು ವರ್ಷ ಆತು.
ಮೂವತ್ತು ವರ್ಷ ಆಯ್ತಾ?
ಫೋಟೋದಾಗ ಐತಲ್ಲ.
ಹ್ಮ್ ಯಾ ಅಡ್ಗೆ ಅಡ್ಗೆ ಯಾವ್ದು ಇಷ್ಟ ನಿನಗೆ?
ಅಡಿಗೆ
ಊಟ
ಎಲ್ಲದೂ ಇಷ್ಟ.
ಎಲ್ಲದೂ ಅಲ್ಲ, ಅದ್ರಾಗೆ ಯಾವ್ದು ಇಷ್ಟ ಅಂತ? ಚಿಕನ್ ಇಷ್ಟ.
ಚಿಕನ್ ಅಲ್ಲ.
ಚಿಕನ್ ಇಷ್ಟನಾ?
ಚಿಕನ್ ಇಷ್ಟ.
ಹಾ, ಮಟನ್ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಅಣಬೆ ಸಾರು, ಸೊಪ್ಪು, ಸಿಗೆ ಸೊಪ್ಪು.
ಹ್ಮ್ ಆ ಸೀಗೆ ಸೊಪ್ಪು, ಹೊಲ್ದ ಸೊಪ್ಪು ಎಲ್ಲದು ಮಾಡ್ಕೊಂತೀನಿ.
ಹಾ, ಅವಾಗಿನ ಅಡ್ಗೆಗೂ ಈಗಿನ ಅಡ್ಗೆಗೂ ಏನು ವ್ಯತ್ಯಾಸ ಅಜ್ಜಿ?
ಈ ಅವಾಗಿಂದೇ ಬೇಕು, ಅವಾಗಿಂದ ಬೇಕಂದ್ರೆ ಈಗ ಬರ್ತತ.
ಅವಾಗೆಲ್ಲ ಹ್ಮ್ ಹಂಗಲ್ಲ, ಎಣ್ಣೆ ಪಣ್ಣೆ ಇಲ್ದಂಗೆ ಅವಾಗೆಲ್ಲ ಅಡ್ಗೆ ಮಾಡ್ತಿದ್ರಂತೆ, ಕೊಬ್ಬರಿ ಇಲ್ದಂಗೆ. ಈಗೆಲ್ಲ
ಈಗ ಅವಾಗ ಕೊಬ್ಬರಿ ಇದ್ದಲ್ಲಿ ಈಗ ಕೊಬ್ಬರಿ ಹಾಕ್ತಾರೆ ಮಾಡ್ತಾರ.
ಮಾಡಲ್ಲ.
ಮತ್ತೆ
ಹಾ, ಪಿಕ್ಚರ್ ಯಾವ್ದಾರು ನೋಡಿದೀಯಾ?
ಇಲ್ಲ ಇಲ್ಲ, ಆ ಪಿಕ್ಚರ್ ಪಚ್ಚರ್ ನೋಡಿದಾರಲ್ಲ ತಾಯಿ.
ಅಜ್ಜ ಅಜ್ಜ ಕರ್ಕೊಂಡು ಹೋಗಿತ್ತಾ? ಹಾ, ನೋಡಿದಿ. ನಾಟಕ ನೋಡ್ತಿದ್ರಾ?
ಹ್ಮ್ ನಾಟಕ ನೋಡಿದಿ
ನಾಟಕ ನೋಡ್ತಿ ಎಷ್ಟ್ ನೋಡ್ದಿ? ಎಲ್ಲಿ ನೋಡಿದೀಯ?
ನಮ್ಮ ನಮ್ಮೂರಾಗ ಬಿರ್ಗಳಾಗ ನ ಅಯ್ಯ ತೀರ್ಥ ಬಿದ್ದಾರ.
ಮಾಡ್ತಾರ ತೇರ ಹಬ್ಬದಾಗೆ?
ನಮ್ಮ ಅಣ್ಣ ಕಲ್ತಿದ್ರು ಅವಾಗ, ಅವಾಗ ಕಲ್ತದ್ದು.
ಮಾಡ್ ಮಾಡ್ತಿದ್ರು. ಇಲ್ಲಿ ಬಂದ್ಮೇಲೆ ನಾಟಕ ಗಿಟ್ಕ ನೋಡಿದ್ದಿಲ್ಲ.
ಇಲ್ಲ. ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾಡು ಹೇಳೋದಂದ್ರೆ ಇಷ್ಟನ? ಏನ್ ಇಷ್ಟ ನಿನಗೆ?
ಎಲ್ಲದು ಇಷ್ಟನೇ.
ಎಲ್ಲದೂ ಇಷ್ಟನೇ ಅದು.
ಏನ್ ಮಾಡ್ತಾನ ಅದು ಇಷ್ಟನೇ.
ಹಾಡ್ ಹಾಡೆಲ್ಲ ಹೆಂಗ್ ಕಲ್
ಆಡಂಗೆಲ್ಲ ಕಲ್ತ್ರಿ ಅಂದ್ರೆ ನಾವು ಹೊಲ್ಕ್ ಹೋಗಿದ್ವಿ ಸಣ್ಣರಿದ್ದಾಗ. ಹೊಲ್ದಿಂದ ಜೊತೆಗೆ ಹೆಣ್ಣು ಹುಡುಗ್ರವಲ್ಲ, ಅವ್ರ ನಮ್ ನಮ್ ಜನದಾಗ ಒಬ್ಬಕಿದ್ಲು ಒಬ್ಬ ಆಕೆ ಮುಂಚೆ ಆಕೆ ಹೇಳಿ ಹೇಳಕ್ ಕಳ್ಸಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಕಲ್ಸಿ
ಜೊತೆ ಜೊತೆಗೆ ಜೊತೆ ಜೊತೆಗೆ ಕಲ್ತಿದ್ದು. ಇಲ್ಲಿ ಬಂದು ಹ್ಮ್ ಅವ್ರಿಗೆ ಅದಾರನು?
ಆಕೆ ನಾನು ಒಂದೇ ವಾರ್ಗೆ. ಇಲ್ಲಮ್ಮ, ಸತ್ಲಾಕಿ ಮಾ ಮಾಟಿ ಕೊಟ್ಟ ತಕ್ಕೆನ.
ಏನಾಗಿತ್ತು?
ಏನಾಗಿತ್ತೆ ಯಾರ್ ಬಲ್ರು, ಅವ್ರ ಊರಾಗ ಅವರು, ನಮ್ಮ ಊರಾಗ ನಾವು.
ಹ್ಮ್
ಸತ್ಲ ಅಕ್ಕೆ ಕಲ್ಸಿದ್ ನನಗೆ ಪದನ.
ಹ್ಮ್ ಹ್ಮ್ ಒಟ್ಟು ನಮ್ಮೂರಾಗ ಭಾಳ ಜನ ಆಡ್ತೀರಿ ಅಲ್ಲ?
ಹ್ಮ್ ಹ್ಮ್
ಯಾರ್ಯಾರು ಆಡ್ತೀರಿ ಹೇಳು? ಎಲ್ಲರನ್ನೂ ಹೆಸ್ರು ಹೆಸ್ರು ಹೇಳು.
ಈಗ ನಮ್ ತಾಯಿ ಹೇಳ್ತಾಳ ಕಮಲವ್ವ, ಬಸಕ್ ಹೇಳ್ತಾಳೆ, ಸರೋಜಕ್ ಹೇಳ್ತಾಳೆ.
ಕಮಲಜ್ಜಿ, ಬಸಮ್ಮ, ಹ್ಮ್ ನೀನು?
ಅಲ್ಲೇ
ಮಾ ಮರ್ತ್ ಬಿಡ್ತೈತ ಈ ಪದ.
ಆಕೆ ಯಾವಾಗ ಯಾವಾಗ ಬಿಟ್ಲ ಪದಾನ ಬಿಟ್ವಿ ನಾವು.
ಯಾರ್ಯಾರು ಪದನೇ ಬಿಟ್ರು, ನಾವ್ ಪದ ಹೇಳೋದ್ ಬಿಟ್ಮೇಲೆ ಪದನೇ ಬ್ಯಾಸ ಹೇಳ್ತಿದ್ರು ಅವ್ರು ಬಂದ್ ನನ್ ಜೊತೆಗೆ ಎಲ್ಲಾದ್ರು ಎಲ್ಲಾದ್ರು ಹೇಳೋರು.
ಆಕೆ ಜೊತೆ ಎಲ್ಲಾರ ತಗ ನೀವು ಹೇಳ್ತಿದ್ವಿ ನಾವು. ಈಗ ಆಕೆ ಯಾವಾಗ ಬಿಟ್ಲ ನಾವು ಬಿಟ್ಟ ಬಿಟ್ವಿ.
ಬಿಟ್ಟೆ ಬಿಟ್ಟು ಪದ ಸೂದಿ ಅಂತವ ನೋಡ್ತೀಯಲ್ಲ ನೀನ್, ನೀನಾಗಿ ಎರಡು ದಿನ ಬಂದು ಒಂದ್ ಪದ ಹೇಳಿಲ್ಲ, ಒಂದ್ ಪದ ಹೇಳಿಲ್ಲ ನನಗೆ, ಒಂದ್ ಪದ ಹೇಳು ಅಂತ ಕುತ್ಕಂತಿದ್ದೆ.
ಈಗೆಲ್ಲ ಇದು ಬಂದತ್ತಲ್ಲವ, ಜಾಮೀನು ಡಂಗ್ರಿಂಗ್ ಕುಣಿಯ ಬಂದವ, ಯಾರು ಕರಿಯಲ್ಲ ಈಗ.
ಅದೇ ಯಾವ ಬಡವನೆಂಬ ಪಾಲಿಸ ಎಡ ನುಡಿಗುಳೇವೆನ ಲಾಲಿಸ, ಬಡವನೆಂಬ ಪಾಲಿಸ ಎಡ ನುಡಿಗುಳೇವೆನ ಲಾಲಿಸ, ಅಂಗನಾಲ ಸಂಗ ಜಗಟ ನಿಜ ಪೂಜ ತಗೆ ಮಂಗಳ, ಅಂಗನಾಲ ಸಂಕ ಜಗಟ ನಿಜ ಪೂಜಂದೆ ತಗೆ ಮಂಗಳ, ಬಡವನೆಂಬ ಬಡವನೆಂಬ ಪಾಲಿಸ ಎಡ ನುಡಿಗುಳೇ ಲಾಲಿಸ, ಬಡವನೆಂಬ ಪಾಲಿಸ ಎಡ ನುಡಿಗುಳೇ ಲಾಲಿಸ, ಅಂಗಲಾಲ ಸಂಕ ಜಾಗಟ ನೀಚ ಪೂಜಂದೆ ತಗೆ ಮಂಗಳ. ಸಬಲವಂದನ್ಯ ಸೋಬಲ ಎರಡನ್ಯ ಸೋಬನ ಬನ್ನೆ ಶಿವ ಬನ್ನೆ ಸೋಬನವೇ, ಸೋಬನ ಬನ್ನೆ ಶಿವನನ್ನೇ ಸೋಬ ಶೋಭನದೇ ಮನಿಗೆ ಎಲ್ಲರೂ ಗಾನೋ ಬನ್ಯ, ನಲ್ಲೆ ಗಂಗವ್ವ ಗವರವ್ವ ಶೋಭನವೇ, ನಲ್ಲೆ ಗಂಗವ್ವ ಗವರವ್ವ ಶೋಭನವೇ, ಕಲ್ಯಾಣದ ಅಂಗವ್ವ ಗೌರವ ಶರಣ್ಯರ್ಯ ಕಲ್ಯಾಣದ ಮನೆಗೆ ನ್ಯಾಡದಾರೆ ಶೋಭನವೇ, ಕಲ್ಯಾಣದ ಮನೆಗೆ ನ್ಯಾಡದಾರೆ ಶೋಭನವೇ, ಹಸಿಗಾಸನೇಲವ ರತ್ನದ ಗಂಗಡಿ ತಾರೆ ಕುಸಲಾದ ಅಡ್ಡಡಿಗೆ ನಡವಿಡೆ ಶೋಭನವೇ, ಕುಸಲಾದ ಅಡಿಗೆ ನಡವಿಡ ಬಸವೇಶ್ವರನ ಸತಿರತಿಯೇ ತುಂಬೆ ಕಾಳಸವ ಶೋಭನವೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.